ನಮ್ಮ ಸಿರಾ ತಾಲೂಕಿನ ಮಾಜಿ ಸಚಿವರು, ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ಬಿ ಸತ್ಯನಾರಾಯಣ ಸಾಹೇಬ್ರವರ ಸುಪುತ್ರರಾಗಿರ್ತಕ್ಕಂಥ ಇವತ್ತು ಸತ್ಯಪ್ರಕಾಶ್ ಅವರ ನಲವತ್ತೆರಡನೇ ಹುಟ್ಟುಹಬ್ಬದ ಈ ಒಂದು ಶುಭಾಶಯವನ್ನು ಇಡೀ ನಮ್ಮ ಪಕ್ಷದ ಮತ್ತು ಅವರ ಅಭಿಮಾನಿಗಳು ಮತ್ತು ಅವರ ಎಲ್ಲ ಯುವಕ ಮಿತ್ರರು ಇವತ್ತು ಸೇರಿ ಈ ಶುಭಾಶಯವನ್ನು ಇವತ್ತು ಹಂಚ್ಕೊಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಮುಖಂಡರುಗಳಾಗಿರ್ತಕ್ಕಂಥ ಏನು ಉಗ್ರಣ್ಣವ್ರು ಇರ್ಬೋದು, ನಮ್ಮ ಮಲೇಗೌಡರು, ರಂಗಶಾಮಣ್ಣವರು, ಮಾಂಜಿನಪ್ಪನವರು, ಸಾಕಷ್ಟು ಜನ ನಮ್ಮ ರಾಮಕೃಷ್ಣಪ್ಪ ಅವ್ರು ಇರ್ಬೋದು, ರಂಗನಾಥ್ ಗೌಡರು, ಪುನೀತ್, ರಾಮಣ್ಣವರು, ರಾಘಣ್ಣವರು, ಭಾಳಷ್ಟು ಎಲ್ಲರೂ ಹೆಸರು ಹೇಳೋಕ್ಕಾಗ್ತಾ ಇಲ್ಲ. ಎಲ್ಲ ಮುಖಂಡರುಗಳು ಇವತ್ತು ಬಂದು ಇವರಿಗೆ ಶುಭವನ್ನು ಕೋರಿದ್ದಾರೆ. ಹಾಗೆ ಇವರಿಗೆ ದೇವರು ಒಳ್ಳೆಯ ಆರೋಗ್ಯವನ್ನು ಮತ್ತು ಆಯುಷನ್ನು ಮತ್ತು ಅವ್ರಿಗೆ ಒಳ್ಳೆಯ ಅಧಿಕಾರವನ್ನು ಕೊಡ್ತಕ್ಕಂಥ ಒಂದು ಶಕ್ತಿಯನ್ನು ದೇವರು ಅವ್ರಿಗೆ ಕೊಡಲಿ. ನಾವೆಲ್ಲರೂ ಕೂಡ ಅವ್ರಿಗೆ ಯಾವಾಗಲೂ ಕೂಡ ಜೊತೆಯಾಗಿ ಅವ್ರಿಗಿರ್ತೀವಿ ಎಂಬ ಒಂದು ಮಾತನ್ನು ಇಡೀ ನಮ್ಮ ತಾಲೂಕಿನ ಅವರ ಅಭಿಮಾನಿಗಳು, ಅವರ ಎಲ್ಲ ಆ, ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು ಈ ಸಂದರ್ಭದಲ್ಲಿ ಒಟ್ಟಾಗಿ ಸೇರಿ ಶುಭವನ್ನು ಕೋರ್ತಾ ಇದ್ದೀವಿ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ.